ಇವತ್ತು ನೋಡಿ ಬೆಳಗ್ಗೆ ಬೆಳಗ್ಗೆನೆ ರೆಡಿ ಆಗ್ಬಿಟ್ಟಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಇದಕ್ಕೆ ಮಾತ್ರ ಪೋಸ್ ಕೊಡಕ್ ಮಾತ್ರ ಬರ್ತಾಳೆ. ನನಗೆ ಒಂದು ದೊಡ್ಡ ಸ್ಕ್ಯಾಮ್ ಅಂತಾನೆ ಹೇಳ್ಬೋದು. ತಗೊಂಡಲ್ಲ ಸ್ಯಾರೀಸು, ಅದ್ರಲ್ಲಿ ನೋಡಿರ್ತಾರೆ ಈ ಸ್ಯಾರಿ. ನನ್ನ ಮೂರು ಮಕ್ಕಳು ರೆಡಿಯಾಗಿದ್ದಾರೆ ನೋಡಿ. ಸೊ ಈಶಾ ಫೌಂಡೇಶನ್ ಇದ್ದಾರ ಅಲ್ಲಿಗೆ. Hi, hello, good morning. ಇವತ್ತು ನೋಡಿ ಬೆಳಗ್ಗೆ ಬೆಳಗ್ಗೆನೆ ರೆಡಿ ಆಗ್ಬಿಟ್ಟಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? 6:30 ಆಗಿದೆ ಟೈಮು. ಆ್ಯಕ್ಚುಲಿ 5:30ಗೆಲ್ಲ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದು, ಬಟ್ ಅವರು ಸೋಲಾರ್ ಆನ್ ಮಾಡಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಕೋಪ ಬಂದ್ಬಿಟ್ಟಿತ್ತು ನನಗೆ. ಒಂದು ದೊಡ್ಡ ಸ್ಕ್ಯಾಮ್ ಅಂತಲೇ ಹೇಳ್ಬೋದು. ನೀನು ಹೇಳಿದ್ರು 24 hours water, hot water ಅಂತ ಅಂದ್ಬಿಟ್ಟು ಬೆಳಗ್ಗೆ 4:30ಗೆ ಹೋಗ್ಬಿಟ್ಟು ಕೇಳಿದ್ರೆ ಇಲ್ಲ, 5:30ಗೆ ಸೋಲಾರ್ ವಾಟ್ರ್ ಬರುತ್ತೆ ಅಂತಂದರು. ಸೊ ಅಲ್ಲೇ 1 ಅವರ್ ವೇಸ್ಟ್ ಆಯಿತು. ನನ್ನ ಪ್ಲ್ಯಾನ್ ಇದ್ದಿದ್ದು 5:30 6 o'clock ಒಳಗಡೆ ಎಲ್ಲರೂ ರೆಡಿ ಆಗಿಬಿಟ್ಟು ದರ್ಶನಕ್ಕೆ ಹೋಗೋಣ ಅಂತ. ನಂದು ನಮ್ಮ ಅಜ್ಜಿದು ಇಬ್ಬರದು ಸ್ನಾನ ಆಗಿದೆ. ಇಲ್ಲಿ ಪಾಪುದು ಸ್ನಾನ ಆಗಿ ರೆಡಿ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅವಳಿನ್ನ ಸ್ನಾನ ಮಾಡಿಲ್ಲ. ಅವಳೇ ಫಸ್ಟ್ ಹೋಗ್ತೀನಿ ಅಂತಂದ್ಲು. ಅವಳೆ ಎದ್ದೊಳಕ್ಕೆ ಮುಂಚೆ ನಾನೇ ಹೋಗ್ಬಿಟ್ಟೆ, ಇಲ್ಲಾಂದ್ರೆ ನಾನು ರೆಡಿ ಆಗೋಕ್ಕಾಗಲ್ಲ ಅಂತ. ಇನ್ನು ನನ್ನ ಹಸ್ಬೆಂಡು ನನ್ನ ಮಗ ಇಬ್ಬರು ಪೆಂಡಿಂಗ್ ಇದ್ದಾರೆ. ನಾನು ಮೊನ್ನೆ ಚಿಕ್ಕಪೇಟೆಯಲ್ಲಿ ತೊಗೊಂಡಲ್ಲ ಸ್ಯಾರೀಸು, ಅದ್ರಲ್ಲಿ ನೋಡಿರ್ತಾರೆ. ಈ ಸ್ಯಾರಿ ಕೂಡ ನಾನೊಂದು ಸೆಲೆಕ್ಟ್ ಮಾಡಿದ್ದೆ. ಆ್ಯಂಡ್ ಇದನ್ನು ನಾನು ಇವತ್ತು ಮಂತ್ರಾಲಯದಲ್ಲಿ ಹಾಕಿದ್ದೀನಿ. ಆ್ಯಂಡ್ ಸೇಮ್ ಕಲರಲ್ಲಿ ಅವಳಿಗೊಂದು ಇಸ್ಕೊಟ್ಟಿದ್ದೀನಿ. ಆ್ಯಂಡ್ ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಫಸ್ಟ್ ಟೈಮ್ ಅವಳಿಗೆ ನನ್ನ ಕೈಯಾರ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಆ್ಯಂಡ್ ಇವತ್ತು ಚೆನ್ನಾಗಿ ರೆಡಿ ಆಗಬೇಕು ಅಂತ ರೆಡಿ ಆಗಿದ್ದೀನಿ. 50 ರೂಪಾಯಿ ಮೊಳ ಅಂದರು ಹೂವು. ನಾನು ಜಾಸ್ತಿ ಹೂವು ಎಲ್ಲ ಮುಡಿಯಲ್ಲ, ಬಟ್ ಇವತ್ತು ಮುಡಿಯೋಣ ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಡೆ. ನನ್ನ ಮಗಳಿಗೆ ಲಂಗ ಬ್ಲೌಸ್ ತೊಗೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ನನ್ನ ಮಗಳಿಗೆ ಲಂಗ ಬ್ಲೌಸ್ ಹಾಕ್ತಾ ಇರೋದು. ಲಂಗ ಬ್ಲೌಸ್ ತೊಗೊಂಡಿದ್ದೀನಿ. ಅದಕ್ಕೂ ಸ್ವಲ್ಪ ಚೆನ್ನಾಗಿ ರೆಡಿ ಮಾಡೋಣ ಅಂತ. ಹೇಗಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ಆ್ಯಂಡ್ ರೂಮ್ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿದೆ, ಕ್ಲೀನ್ ಮಾಡಬೇಕು. ಇಸ್ಕೊಳ್ಳೋಣ ಇಸ್ಕೊಳ್ಳೋಣ. So welcome back to my YouTube channel. And ಈ ವ್ಲಾಗ್ ಬರೋಷ್ಟೊತ್ತಿಗೆ ಭಾನುವಾರ ಆಗಿರುತ್ತೋ, ಸೋಮವಾರ ಆಗಿರುತ್ತೋ, ಮಂಗಳವಾರ ಆಗಿರುತ್ತೋ ಗೊತ್ತಿಲ್ಲ. ಬಟ್ ಹಾಕೋದಂತೂ ಸ್ವಲ್ಪ ಲೇಟ್ ಆಗಿರುತ್ತೆ. ಯಾಕೆಂದರೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಹಾಗೆ ಪೆಂಡಿಂಗ್ ಇದೆ. ಟ್ರಾವೆಲಿಂಗಲ್ಲಿರೋದ್ರಿಂದ ನಾನು ಯಾವ ವೀಡಿಯೋಸು ಅಪ್ಲೋಡ್ ಮಾಡಿಲ್ಲ. ಇನ್ನೂ ವರಮಹಾಲಕ್ಷ್ಮಿ ವೀಡಿಯೋಸ್ ಪೆಂಡಿಂಗ್ ಇತ್ತು. ಸೊ ಅದನ್ನು ಹಾಕ್ತೀನಿ ಆದಷ್ಟು ಬೇಗ. ಸೊ ಅದಾದಮೇಲೆ ಈ ವಿಡಿಯೋ ಬರುತ್ತೆ. ಆ್ಯಂಡ್ ಕೀಪ್ ಸಪೋರ್ಟಿಂಗ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. ನನ್ನ ಮೂರು ಮಕ್ಕಳು ರೆಡಿಯಾಗಿದ್ದಾರೆ ನೋಡಿ ಹೇಗೆ. ಅಣೇ ಇಲ್ಲಿ ನೋಡು, ಶಿರಿ ಇಲ್ಲಿ ನೋಡು, ಶಿರಿ ಇಲ್ಲಿ ನೋಡಿ. ನಮ್ಮ ಮನೆಯ ಬಾಲಕೃಷ್ಣ ರೆಡಿಯಾಗಿದ್ದಾರೆ. ಹಾಗೆ ರಾಧೆ, ಇಲ್ಲೊಂದು ಕೃಷ್ಣ ರೆಡಿಯಾಗಿದ್ದಾರೆ. ಹೇಗಿದ್ದಾರೆ ನನ್ನ ಮಕ್ಕಳು? Appu catch, Shiri catch, catch.
ಈ ಸೀರೆದು ದಾರ ಹೆಂಗ್ ಸ್ವಲ್ಪ.
ಇದು ಮಾತ್ರ ಪೋಸ್ ಕೊಡಕ್ ಮಾತ್ರ ಬರ್ತಾಳೆ.
ನಂಗೆ ಅದು ಸಿಂಪಲ್ ಆಗಿರೋದು ಬೇಕಿತ್ತು.
ಎಲ್ಲ ನಿನ್ಗೆ ಕೊಟ್ಬಿಡ್ತೀನಿ. ನಮ್ಮ ತಗೊಂಡ್ತೀವಿ ಅಂತ ಅಂದ್ಬಿಟ್ಟು ನೋಡು, ಕರೆಕ್ಟಾಗಿ ನೋಡು ಎಷ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಬಾಯ್. ಅವಳೆ ಭೂತ ತರ ಬೆಳ್ಳ ಕಾಣಿಸ್ತಾ ಇದೆಯಾ?
ನಾವು ದೇವಸ್ಥಾನಕ್ಕೆ ಬಂದಾಗ ಹತ್ರತ್ರ 8:30 ಆಗೋಗಿತ್ತು. ಸೊ ಬಿಸಿಲು ಸ್ವಲ್ಪನೇ ಸ್ಟಾರ್ಟ್ ಆಗ್ತಾ ಇತ್ತು. ಇನ್ನೇನು ನಾವು ಕೂಡ ದರ್ಶನಕ್ಕೆ ಅಂತ ಹೊರಟ್ವಿ. ಅಜ್ಜಿ ಇರೋದ್ರಿಂದ ನನಗೆ ಹಾಗೆ ಅಜ್ಜಿಗೆ ಮತ್ತು ನಮ್ಮ ಅಕ್ಕಗೆ ಪಾಪುಗೆ ಇಷ್ಟು ಜನಕ್ಕೂ ಫ್ರೀಯಾಗಿ ಬಿಟ್ಟರು. ಸೊ ನನ್ನ ಹಸ್ಬೆಂಡು ಮತ್ತು ನನ್ನ ಮಗನೂ ಕೂಡ ನಾನು ಕರ್ಕೊಂಡ್ಬಿಟ್ಟೆ. ನನ್ನ ಮಗಳು ಹಾಗೆ ನನ್ನ ಹಸ್ಬೆಂಡ್ ಇಬ್ಬರು ಬರೋದು ಸ್ವಲ್ಪ ಲೇಟ್ ಆಯಿತು. ಬಟ್ ಅವರು ಕೂಡ ದರ್ಶನ ಮುಗಿಸ್ಕೊಂಡು ಅಂದರೆ ಬೇಗನೆ ಬಿಟ್ಟರು. ಅವ್ರಿಗೂ ತುಂಬಾ ಕ್ರೌಡ್ ಇತ್ತು. ನಾವೇನಾದರೂ ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ಬೇಕು ಅಂತಂದಿದ್ರೆ ಇಲ್ಲಾಂದ್ರೂ 1.5-2 ಗಂಟೆ ಆಗ್ತಾಯಿತ್ತು ದರ್ಶನ ಮಾಡೋದಕ್ಕೆ. ಬಟ್ ನನ್ನ ಹಸ್ಬೆಂಡು ಅಲ್ಲಿ ಯಾರಿಗೋ ರಿಕ್ವೆಸ್ಟ್ ಮಾಡಿ ಬಂದ್ಬಿಟ್ಟಿದ್ದಾರೆ. ಸೊ ನಮ್ಮದು ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಜನ ನೋಡಿ ತುಂಬಾ ಜನ ಇದ್ದಾರೆ. ಸೊ ನಾವೇನಾದರೂ ಈ ಥರ ಬರಬೇಕು ಅಂದಿದ್ರೆ ತುಂಬ ಟೈಮ್ ತೊಗೊಂಡಿರ್ತಾ ಇತ್ತು. ಅಜ್ಜಿಗೆ ವಯಸ್ಸಾಗಿರೋದ್ರಿಂದ ಅವ್ರ ಜೊತೆಗೆ ಒಬ್ರು ಬಿಡ್ತಾರೆ. ಸೊ ಹಾಗೆ ನನ್ನ ಬಿಟ್ಟರು. ಇನ್ನು ನಮ್ಮ ಅಕ್ಕಗೆ ಪಾಪು ಚಿಕ್ಕ ಪಾಪು ಇರೋದ್ರಿಂದ ಅವಳನ್ನ ಕೂಡ ಬಿಟ್ಟರು. ಸೊ ನಮಗೆ ಜಸ್ಟ್ 5 ಮಿನಿಟ್ಸಲ್ಲೆಲ್ಲ ದರ್ಶನ ಆಗೋಯ್ತು. ತುಂಬಾ ಚೆನ್ನಾಗಾಯಿತು. ಯಾಕೆ ಅಂತಂದರೆ ನಾವು ಖಾಲಿ ಇರೋ ಕಡೆ ಬಂದಿದ್ವಲ್ವ, ಸೊ ಯಾರೂ ಡಿಸ್ಟರ್ಬೆನ್ಸ್ ಇಲ್ದಿರ ಫಸ್ಟ್ ರೋ ಅಲ್ಲೇ ತುಂಬ ಚೆನ್ನಾಗಿ ದರ್ಶನ ಆಯಿತು. ಇನ್ನು ನಾವು ಬಂದು ಹೊರಗಡೆ ಕೂತ್ಕೊಂಡಿದ್ವಿ. ನನ್ನ ಹಸ್ಬೆಂಡು ಹಾಗೆ ನನ್ನ ಮಗಳಿಬ್ಬರು ಬರಬೇಕಿತ್ತು. ಹಾಗೆ ನಮ್ಮ ಅಕ್ಕದು ಒಂದು ಹರಕೆ ಇತ್ತಂತೆ, ಹೆಜ್ಜೆ ನಮಸ್ಕಾರ ಮಾಡಬೇಕು ಅಂತ. ಸೊ ಅವಳು ಅದಕ್ಕೆ ರೆಡಿ ಆಗ್ತಿದ್ದಾಳೆ. ಹಾಗೆ ಅಲ್ಲಿ ತುಂಬ ಜನ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು. ಯಾಕೋ ನನಗೂ ಅನಿಸ್ತು ನಾನು ಮಾಡಬೇಕು ಅಂತ. ನಾನು ಈ ಥರದ್ದೆಲ್ಲ ಯಾವತ್ತೂ ಮಾಡಿಲ್ಲ. ಒಂದು ಬೆಟ್ಟ ಹತ್ತಿ ಅಥವಾ ಮೆಟ್ಲು ಹತ್ಕೊಂಡು ಆ ಥರ ಕೂಡ ನಾನು ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ. But for the first time ಏನೋ ಒಂದು ಮನ್ಸಿಗೆ ಅನಿಸ್ತು ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಕೂಡ ಹೆಜ್ಜೆ ಪ್ರದಕ್ಷಿಣೆ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಹೋಗ್ಬೇಕಾದ್ರೆ ಫುಲ್ಲು ಜೋಶಲ್ಲಿ ಫುಲ್ ಖುಷಿ ಖುಷಿಯಾಗಿ ಹೆಜ್ಜೆ ನಮಸ್ಕಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕೊನೆ ಕೊನೆಗೆ ಆಗ್ತಾ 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 ತುಂಬಾ ಒಂಥರ ಕಾಲೆಲ್ಲ ನಡ್ಗೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ತುಂಬ ಏನು ಟಯರ್ಡ್ ಆದಂಗೆ ಆಯಿತು, ಬೆವರೆಲ್ಲ ಕಿತ್ಕೊಂಡು ಬರ್ತಾಯಿತ್ತು. ಬಟ್ ಸ್ಟಾರ್ಟ್ ಮಾಡಿದ್ದೀನಿ, ಎಂಡ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನಾನು ಕಂಪ್ಲೀಟಾಗಿ ಹೆಜ್ಜೆ ಪ್ರದಕ್ಷಿಣೆಯನ್ನು ಮುಗಿಸ್ಕೊಂಡೆ.
ದೇವ್ರ ಮೇಲೆ ಭಕ್ತಿ ಇದ್ರೆ ಅಥವಾ ನಂಬಿಕೆ ಇದ್ರೆ ನಾವು ಅನ್ಕೊಳ್ಳೋದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾನು ಕೂಡ ಅಷ್ಟೇ ನಂಬಿಕೆ ಇಟ್ಟು ಹೆಜ್ಜೆ ಪ್ರದಕ್ಷಿಣೆ ಹಾಕಿದೆ. ಸ್ವಲ್ಪ ಸುಸ್ತು ಅಂತ ಅನ್ಸಿದ್ರು ಕಂಪ್ಲೀಟ್ ಮಾಡೋವರೆಗೂ ಬಿಡಲಿಲ್ಲ. ಹಾಗೆ ಇದರಿಂದ ಒಳ್ಳೇದಾಗುತ್ತೆ ಅಂತ ಕೂಡ ಅನ್ಕೊಂಡಿದ್ದೀನಿ ನಾನು. ದೇವರು ನಮ್ಮ ಕೈ ಬಿಡಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಒಬ್ರಿಗೆ ಕೆಟ್ಟದ್ದು ಮಾಡಿದರೆ ಅಷ್ಟೇ ನಮಗೆ ಕೆಟ್ಟದ್ದಾಗುತ್ತೆ. ನಾವು ಯಾರಿಗೂ ಅನ್ಯಾಯವಾಗಿ ಒಬ್ರಿಗೆ ಮೋಸ ಮಾಡ್ದಿರ, ಒಬ್ರಿಗೆ ಕೆಟ್ಟದ್ದು ಬಯಸ್ತೀರ ನಮ್ಮ ಜೀವನನ ನಾವು ನೋಡ್ಕೊಂಡಿದ್ರೆ ನಮಗೂ ಅದೇ ಥರ ಒಳ್ಳೇದಾಗತ್ತೆ ಅಂತ ನಾನು ನಂಬಿದ್ದೀನಿ. ಸೊ ರಾಯರ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಕೂಡ ಹೆಜ್ಜೆ ಪ್ರದಕ್ಷಿಣೆನ ಮಾಡಿ ತುಂಬ ಆಸೆಯಿಂದ ಪ್ರೀತಿಯಿಂದ ಸೇವೆನ ಸಲ್ಲಿಸಿದ್ದೀನಿ. ಸೊ ಅದ್ರ ಪ್ರತಿಫಲವಾಗಿ ಒಂದು ದಿನ ನನಗೆ ಒಳ್ಳೇದಾಗತ್ತೆ ಅಂತ ಕೂಡ ನಂಬಿದ್ದೀನಿ.
ಏನ್ ಎನರ್ಜಿ ಬಂತು ಹೋಗಿ ಅಮ್ಮ.
ಸರಿ, ಟಿಫನ್ ಗಿಫನ್ ಮಾಡೋಣ
ಎಲ್ಲರೂ ಇಂಥದೇ ಬಟ್ಟೆ ಹಾಕೊಂಡ್, ಎಲ್ಲರೂ ಇಂಥದೇ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟವ್ರೆ.
ಫೋಟೋ ಶೂಟ್ ಬೇರೆ ಮಾಡ್ಬೇಕು. ಹಾ, ಎಲ್ಲ ನಾವು
ಮೈಸೂರು ಸಿಲ್ಕ್ ಮರ್ಯಾದೆನೆ ಹೊರಟೋಯ್ತಾ ಅಂತ.
ಎಲ್ಲ ಬರೋರೆಲ್ಲ ಓ ಇವ್ರ ಇವರ ಇವರ ಅಂತ ಬರೋದೆಲ್ಲ ಒಂದೇ ಸೀರೆ ಐತೆ.
ಎಲ್ಲಾರ್ದು ಒಂದೇ. ನಾನು ಅದ್ ಬ್ಲೂ ಕಲರ್ ಇತ್ತು, ಅದನ್ನ ಎತ್ಕೊಳ್ಳೋಣ ಅನ್ಕೊಂಡೆ, ಪುಣ್ಯ ಎತ್ಕೊಂಡ್ ಬಂದಿಲ್ಲ. ನೋಡ್ದೆ ಅರ್ಧಕ್ಕರ್ಧ ಜನ ಅದೇ ಹಾಕೊಂಡ್ ಬಂದವ್ರು.
ಇನ್ನು ಮಂತ್ರಾಲಯದಲ್ಲಂತೂ ಎಲ್ಲರೂ ಯೂನಿಫಾರ್ಮ್ ಆಗಿ ಮೈಸೂರು ಸಿಲ್ಕಲ್ಲಿ ಇವಾಗ ಬ್ಲೂ ಕಲರ್ ಸ್ಯಾರಿ ತುಂಬಾ ಟ್ರೆಂಡಿಂಗಲ್ಲಿದೆ ಅಲ್ವಾ. ಸೊ ರಾಯಲ್ ಬ್ಲೂ ಕಲರ್ ಸ್ಯಾರಿನ ಪ್ರತಿಯೊಬ್ಬರು ಹಾಕೊಂಡಿದ್ರು. ನನಗೆ ಅದನ್ನ ನೋಡ್ಬಿಟ್ಟು ಮೈಸೂರು ಸಿಲ್ಕ್ ಇನ್ನ ಯೂಸೇ ಮಾಡಬಾರ್ದು ಅಂತ ಅನ್ಸ್ಬಿಡ್ತು. ಪ್ರತಿಯೊಬ್ಬರು ಅದನ್ನೇ ಯೂನಿಫಾರ್ಮ್ ಥರ ಎಲ್ಲರೂ ಅದನ್ನೇ ಹಾಕೊಂಡ್ಬಿಟ್ಟಿದ್ರು. ನಂದು ಅದೇನೆ ಮೈಸೂರು ಸಿಲ್ಕ್ ಸ್ಯಾರಿನೇ, ಬಟ್ ನಂದು ಸ್ವಲ್ಪ ಲೈಟ್ ಕಲರ್ ಬರುತ್ತೆ, ಅಂದರೆ ಆಕಾಶ ನೀಲಿ ಕಲರ್ ಬರುತ್ತೆ. ಬಟ್ ರಾಯಲ್ ಬ್ಲೂ ಕಲರ್ ಅಂತೂ ಅಲ್ಲಿ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ರಾಯಲ್ ಬ್ಲೂ ಕಲರ್ ಸ್ಯಾರಿನ ವೇರ್ ಮಾಡಿದ್ರು. ಇನ್ನು ಚೆನ್ನಾಗಿ ದರ್ಶನ ಎಲ್ಲ ಮಾಡಿಕೊಂಡು ಅಕ್ಷತೆ ಎಲ್ಲ ಈಸ್ಕೊಂಡು ಆಚೆ ಕಡೆ ಬಂದ್ವಿ. ಸೊ ಅಲ್ಲಿ ಒಂದು ಹಸು ಇತ್ತು. ಸೊ ಅದಕ್ಕೂ ಕೂಡ ನಮಸ್ಕಾರ ಮಾಡಿಕೊಂಡು, ಹಾಗೆ ಶಿರೀನ್ ಹಸು ಅಂದರೆ ತುಂಬಾನೇ ಇಷ್ಟಪಡ್ತಾ ಇದ್ದ, ಅವನಿಗೂ ಅಲ್ಲೊಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ.
ಎಲ್ಲೋದ್ರು ಇವ್ರು? ಅಲ್ಲಲ್ಲಿ ಎಲ್ಲಿ
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಸುಮಾರು 11, 11:30 ಆಗೋಗಿತ್ತು ಟೈಮು. ಸೊ ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಬೇಕಿತ್ತಲ್ವ, ಪಾಪ ಶಿರೀನ್ ಕೂಡ ತುಂಬಾನೇ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದ. ಸೊ ಹಾಗೆ ಹೋಟೆಲ್ಗೆ ಬಂದ್ವಿ. ಇಲ್ಲಿ ನೋಡಿದ್ರೆ ಇಲ್ಲಿ ಕೂಡ ತುಂಬಾನೇ ಕ್ರೌಡ್ ಇತ್ತು. ಸೊ ಇವಾಗ ಇದು ಬ್ರೇಕ್ಫಾಸ್ಟ್ ಅಂತ ಹೇಳಲ್ಲ, ಲಂಚ್ ಅಂತಾನೆ ಅನ್ಬೋದು. ಸೊ ಒಂದೇ ಸಲ ಊಟ ಅಥವಾ ಏನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು.
ಏನ ನಿಂಗೆ? ಎರಡು ರೈಸ್ ಬಾತು ನಿನಗೆ.
ಅವನಿಗೂ ಪೂರಿ ಬೇಡ ಅಂತ, ಅವನಿಗೂ ರೈಸ್ ಬಾತ್ ಬೇಕಂತ.
ಬಾ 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 ಬೇಬಿ ಬಾ.
ಈಗ ನಾವು ಇಲ್ಲಿಂದ ಹೊರಡಬೇಕು. ಅದಕ್ಕೂ ಮುಂಚೆ ನಾವು ಡ್ರೆಸ್ ಚೇಂಜ್ ಮಾಡಬೇಕು, ಯಾಕೆಂದರೆ ಸ್ಯಾರಿಯಲ್ಲಿ ಮತ್ತೆ ಟ್ರಾವೆಲ್ ಅಷ್ಟು ದೂರ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲೇ ಡ್ರೆಸ್ ಚೇಂಜ್ ರೂಮ್ ಎಲ್ಲ ಇದೆ. ಸೊ ಅಲ್ಲಿ ಅದನ್ನು ಯೂಸ್ ಮಾಡಿಕೊಂಡು ನಾನು ನಮ್ಮ ಅಕ್ಕ ಇಬ್ಬರು ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಇನ್ನು ಶಿರಿನ್ಗೆಲ್ಲ ಇಲ್ಲೇ ಡ್ರೆಸ್ ಚೇಂಜ್ ಮಾಡಿದ್ವಿ.
ನಾನೇ ಹಾಕೊಳಕ್ ಎತ್ಕೊಂಡೆ ಇವ್ರು.
ಅವನಿಗೆ ಚಿಂಟುದು ಸ್ಪೆಕ್ ಸಿಕ್ಬಿಟ್ಟಿದೆ. ಸೊ ಅದನ್ನು ಹಾಕ್ಕೊಂಡು ಫುಲ್ ಪೋಸ್ಗಳು ಕೊಡ್ತಾ ಇದ್ದಾನೆ. ಅವನು ಖುಷಿ ಆಗ್ಬಿಟ್ಟಿದೆ ಅದನ್ನು ಹಾಕ್ಕೊಂಡು. ಇನ್ನೇನು ನಾವು ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ವಿ. ಇವಾಗ ನಾವು ಬೆಂಗಳೂರು ಕಡೆ ಹೊರಡೋದು.
ಇವಾಗ 12 ಗಂಟೆ ಆಗಿದೆ ಟೈಮು. ಇವಾಗ ನಾವು ಮಂತ್ರಾಲಯದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪಂಚಮುಖಿ ಆಂಜನೇಯಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದು. ಯಪ್ಪ ಯಪ್ಪ ಇಲ್ಲಿರೋದಕ್ಕಾಗಲ್ಲ ಅಮ್ಮ, ಏನ್ ಬಿಸ್ಲಾಗ್ ಹೋಗಿ ಗೊತ್ತಾ, 11 ಗಂಟೆಗೇನೆ ಸಿಕ್ಕಾಪಟ್ಟೆ ಬಿಸ್ಲಾಗ್ ಹೋಗಿ ಕಾಲ್ ಕೆಳಗಡೆ ಇಡಕ್ಕಾಗ್ತಾ ಇಲ್ಲ, ಅಷ್ಟು ಬಿಸ್ಲಾಗ್ ಹೋಗಿದೆ. ಸೊ ಇವಾಗ ನಾವು ದರ್ಶನ ಮುಗಿಸ್ಕೊಂಡು ಬೆಂಗಳೂರು ಕಡೆಗೆ ಹೊರಟಿದೀವಿ. ಬೆಂಗಳೂರು ಅಂದ್ರೆ ಚಿಕ್ಕಬಳ್ಳಾಪುರಗೆ ಹೋಗೋಣ ಅಂತ ಇವತ್ತು ನೈಟು. ಅಷ್ಟೊತ್ತಿಗೆ ರೀಚ್ ಆಗ್ಬಿಡ್ತೀವಿ ಚಿಕ್ಕಬಳ್ಳಾಪುರಗೆ. ಸೊ ಈಶಾ ಫೌಂಡೇಶನ್ ಇದಾರ, ಅಲ್ಲಿಗೆ ಕರ್ಕೊಂಡು ಹೋಗೋಣ. ನೋಡಿ ಅವನ್ ಏನಾದ್ರೂ ಬಿಡ್ತಾನ ನನ್ನ ಸೌಂಡು ಕಲ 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 ಅಂತ ನಂಗೆ. ನಮ್ಮ ಅಕ್ಕನೂ ನಮ್ಮ ಅಜ್ಜಿನೂ ಈಶಾ ಫೌಂಡೇಶನ್ ನೋಡಿಲ್ಲ. ಸೊ ಅದು ಒಂದು ಹಂಗೆ ಹೋಗ್ಬೇಕಾದ್ರೆ ಅದನ್ನು ನೋಡ್ಸ್ಕೊಂಡ್ ಕರ್ಕೊಂಡು ಹೋಗ್ಬಿಡೋಣ ಅಂತ. ಇವಾಗ 12 ಗಂಟೆ ಆಗಿದೆ, ಫುಲ್ ಆಗೋಗಿದೆ. ಇವಾಗ್ಲೇನೆ ಬ್ರೇಕ್ಫಾಸ್ಟ್ ಮಾಡಿದ್ದು. ಸೊ ಇನ್ನೂ ಸ್ವಲ್ಪ ಲೇಟಾಗಿ. ಸೊ ಮಂತ್ರಾಲಯದ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ please like, share, comment, subscribe ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೆ ಈಶಾ ಫೌಂಡೇಶನ್ ವ್ಲಾಗ್ ಜೊತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.